ಸುರಭಿ ಎಲ್ಲಿದ್ದಾಳೆ?
ವಿರಾಜ್, ನೀನ್ ಮನೆಗ್ ಹೋಗು. ನಾನ್ ಈಗ್ಲೇ ಮ್ಯಾಮ್ಗೆ ಫೈಲ್ಸ್ ಕೊಡ್ಬೇಕು.
ಸುರಭಿನ್ ಭೇಟಿ ಆಗೋದು ತುಂಬಾ ಅವಶ್ಯಕತೆ ಇದೆ. I need to meet her right now, please.
Viraj, ಹಠ ಮಾಡ್ಬೇಡ, ಮನೆಗ್ ಹೋಗು.
ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ?
Meeting room.
ಬಾಗಿಲು ತಟ್ಟಿ ತಮ್ಮ ಆಕ್ಸೆಸ್ ಕಾರ್ಡ್ ಬಳಸಿ ಮಿಸ್ಟರ್ ವರ್ಮಾ ಒಳಗ್ ಹೋಗ್ತಾರೆ. ಅವರ ಹಿಂದಿಂದ ವಿರಾಜ್ ಕೂಡ ಒಳಗ್ ನುಗ್ಬಿಡ್ತಾನೆ. ವಿರಾಜ್ನ ಈ ತರ ನೋಡಿ ಎಲ್ಲರಿಗೂ ಕೋಪ ಬರುತ್ತೆ.
ಸುರಭಿ, ಈ ಪ್ರಾಬ್ಲಮ್ ಬಗ್ಗೆ ಸ್ವಲ್ಪ ಮುಖ್ಯವಾಗಿರೋ ವಿಷಯ ಮಾತಾಡಬೇಕು, ಪ್ಲೀಸ್.
ವಿರಾಜ್, ಈಗ ಅದಕ್ಕೆ ಟೈಮ್ ಇಲ್ಲ. ಈಗ ನಾನೊಂದು ಇಂಪಾರ್ಟೆಂಟ್ ಮೀಟಿಂಗ್ ನಲ್ಲಿದ್ದೀನಿ, ಮತ್ತೆ ಈ ಮೀಟಿಂಗ್ ನನಗೆ ತುಂಬಾ ಮುಖ್ಯವಾದದ್ದು.
ಐದು ಐದೇ ನಿಮಿಷ ನನಗೆ ಟೈಮ್ ಕೊಡು.
ಅವೆಲ್ಲ ಮಾತಾಡಕ್ ನನ್ನ ಹತ್ರ ಟೈಮ್ ಇಲ್ಲ, ಪ್ಲೀಸ್ ಹೋಗು.
ಪ್ರಾಮಿಸ್, ನನ್ನ ಹತ್ರ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆ.
ಇಲ್ಲಿ ಮೀಟಿಂಗ್ ನಡೀತಾ ಇದೆ. ಹೇಳ್ದೆ ಕೇಳ್ದೆ ಬಂದ್ಬಿಡ್ತಾನೆ ಬೇಕೂಫ. ಅಷ್ಟಕ್ಕೂ ಕಂಪ್ನಿ ಮ್ಯಾಟರ್ನಲ್ಲಿ ನಿಂದೇನೋ ಕೆಲ್ಸ, ನಿನ್ ಯೋಗ್ಯತೆ ಏನಿದೆ?
ಮೊದಲು ಈ ಮನುಷ್ಯನ ಇಲ್ಲಿಂದ ಹೊರಗೆ ಹಾಕಿ. ಇವನಿಂದಾನೇ ಎಲ್ಲ ಹಾಳಾಗ್ತಿರೋದು. ಸುರಭಿ, ನಿನ್ ಡಿಸಿಷನ್ ನೀನೇ ತಗೋ, ಪ್ಲೀಸ್.
ಸೆಕ್ಯೂರಿಟಿ, ಸೆಕ್ಯೂರಿಟಿ, ಇವನನ್ನ ಹೊರಗ್ ಬಿಸಾಕಿ.
ಸರ್ ಸರ್ ಇಲ್ಲಿ ನಾನ್ ಸಂಭಾಳಿಸ್ತೀನಿ, ನೀವು ಮೀಟಿಂಗ್ ವಾಪಸ್ ಹೋಗಿ ಪ್ಲೀಸ್. ಬಿಡಿ ಇವ್ರನ್ನ, ಬಿಡಿ.
ಮೇಡಮ್ ಸರ್ ಇವ್ರನ್ನ ಹೊರಗಾಕೋಕ್ ಹೇಳಿದ್ದಾರೆ.
ಬಿಡಿ ಅವ್ರನ್ನ, ಅವನೇನ್ ಕಳ್ಳನಾ? ಇವ್ರು ಸುರಭಿ ಮೇಡಮ್ ಗಂಡ, ರಾವ್ ಗ್ರೂಪ್ನ ಮನೆ ಅಳಿಯ. ನೀವೆಲ್ಲ ಮರ್ತಿದ್ದೀರಾ?
Sorry. Thank you Missus Verma. ನಿಮಗೆ ಗೊತ್ತಿರೋ ಅಷ್ಟು ವಿಷಯಗಳು ಸುರಭಿ ಮತ್ತೆ ಅವರ ಅಮ್ಮನಿಗೂ ಗೊತ್ತಿಲ್ಲ. Thank you. ಈ ಪ್ರಾಬ್ಲಮ್ ಬಗ್ಗೆ ಮುಖ್ಯವಾಗಿರೋ ಏನೋ ವಿಷಯ ಮಾತಾಡಬೇಕು, ಪ್ಲೀಸ್.
ಮಿಸ್ಸಸ್ ವರ್ಮಾ ವಿರಾಜ್ನ ಆಫೀಸ್ ಟೆರೆಸ್ ಮೇಲೆ ಕರ್ಕೊಂಡ್ ಬಂದು ಕೇಳ್ತಾರೆ.
ವಿರಾಜ್, ನೀನೊಳಗೆ ಅದೇನ್ ಹೇಳ್ತಾ ಇದ್ದೆ?
ಹೇಳಿ.
ನೀನು ಕಂಪನಿನ ಈ ಸಂಕಷ್ಟದಿಂದ ಉಳಿಸ್ಬೋದಾ? ಹೇಗೆ?
ಹೇಗೆ ಉಳಿಸ್ತೀನಿ ಅನ್ನೋದು ಇದನ್ನ ನಾನು ನಿಮ್ಮ ಹತ್ರ ಈಗ ಹೇಳಕ್ಕಾಗಲ್ಲ. ಆದರೆ ನಿಮ್ಮಿಂದ ನನಗೆ ಸಹಾಯ ಬೇಕು ಮಿಸಸ್ ವರ್ಮಾ. ಕಂಪನಿಯ ಕೆಲವೊಂದು ಡೀಟೇಲ್ಸ್ ಬೇಕಾಗಿದೆ.
ಯಾವ ಥರ ಡೀಟೇಲ್ಸ್?
ನಂಗೆ ಶೇರ್ ಹೋಲ್ಡರ್ಸ್ನ ಇನ್ವೆಸ್ಟರ್ಸ್ ಲಿಸ್ಟ್ ಬೇಕು. ಹಾಗೆ ಬ್ಯಾಲೆನ್ಸ್ ಶೀಟ್ ಕೂಡ ಒಂದ್ಸಲ ನೋಡಬೇಕು.
ಒಳಗಾಗಿದ್ ನೋಡಿ ಕಂಪನಿಯ ಯಾವ ಸ್ಟಾಫ್ ಕೂಡ ನಿಂಗ್ ಸಹಾಯ ಮಾಡೋಕೆ ಮುಂದೆ ಬರಲ್ಲ. ಆದ್ರೆ ಒಬ್ರಿದ್ದಾರೆ, ಅವರು ನಿನ್ಗೆ ಹೆಲ್ಪ್ ಮಾಡ್ಬೋದು.
ಓ,
ಅದು ನೀನ್ ಒಪ್ಪಿಸಿದ್ರೆ ಮಾತ್ರ.
ಯಾರು?
Rajamouli sir, I think he can help you. ಅವರು ಸುರಭಿ ಅವರ ತಾತನ್ ಜೊತೆ ತುಂಬಾ ಕ್ಲೋಸ್ ಆಗಿದ್ರು. ಯಾವಾಗಿಂದ ರಿಷಬ್ ಆಫೀಸಲ್ಲಿ ಬಂದಿದ್ದಾನೆ ಆವಾಗಿಂದ ಅವರನ್ನ ಸೈಡ್ಲೈನ್ ಮಾಡ್ಬಿಟ್ಟಿದ್ದಾನೆ. ಅವರು ಚೈನ್ ಸ್ಮೋಕರ್. ಒಂದೊಂದ್ ಗಂಟೆಗೂ ಅವರು ಸಿಗರೆಟ್ ಸೇದೋಕೆ ಇಲ್ಲಿಗೆ ಬರ್ತಾರೆ. ನೀನ್ ಅವ್ರಿಗೋಸ್ಕರ ವೇಟ್ ಮಾಡು, ಅವ್ರ ಜೊತೆ ಮಾತಾಡೋಕೆ ಪ್ರಯತ್ನ ಮಾಡು. ಹಾ, ನಾನು ವಾಪಸ್ ಹೋಗ್ತೀನಿ, ಆಯ್ತಾ?
ಸರಿ.
ವಿರಾಜ್ ಅಲ್ಲೇ ನಿಂತು ರಾಜಮೌಳಿ ಅವರಿಗೋಸ್ಕರ ಕಾಯ್ತಾ ಇರ್ತಾನೆ. ಇದರ ಮಧ್ಯೆ ಅವನು ತನ್ನ ಫೋನ್ ತೆಗೆದು ಯಾರಿಗೋ ಕಾಲ್ ಮಾಡಿದ.
ಹಲೋ, ಅರೆ ವಿರಾಜ್ ಸರ್, ಇವತ್ ನಿಮ್ ಜೊತೆ ಭೇಟಿನೂ ಆಯ್ತು, ಜೊತೆಗೆ ಕಾಲ್ ಕೂಡ ಬಂತು.
ಹೇಗಿದ್ದೀರಾ ಅಜಯ್ ಅವರೇ?
ಇದು ನನ್ನ ಭಾಗ್ಯ. ಹೇಳಿ ಸರ್.
ನಿಮ್ಮಿಂದ ಒಂದು ಕೆಲಸ ಆಗಬೇಕು.
ಆಜ್ಞೆ ಮಾಡಿದೊರೆ.
ನೀವು ಬೇಗಿದ್ರ ಡೀಟೇಲ್ಸ್ ತಗೊಂಡು ನನಗೆ ಕಾಲ್ ಮಾಡಿ. ಫೋನ್ ಇಡ್ತೀನಿ, ಬಾಯ್. Raju uncle, Ajay group ಮತ್ತೆ ರಾಹು ಗ್ರೂಪ್ ಮರ್ಜಾದ್ರೆ ಹೇಗಿರುತ್ತೆ?
ಅಜಯ್ ಗ್ರೂಪ? ನಿನಗೆ ಇವ್ರ ಬಗ್ಗೆ ಹೇಗೆ ಗೊತ್ತು? ಇವರಂತೂ ನಮ್ಮ ಹಳೆ ಬಿಸ್ನೆಸ್ ಅಸೋಸಿಯೇಟ್ಸ್ ಆಗಿದ್ರು. ಇವ್ರ ಬಗ್ಗೆ ನಿನಗೆ ಏನೇನು ಗೊತ್ತು?
ಇದಾದ್ಮೇಲೆ ವಿರಾಜ್ ಹೇಳಿದ್ದನ್ನ ಕೇಳಿ ರಾಜಮೌಳಿ ದಂಗಾದ್ರು. ಅವರು ತಮ್ಮ ಸಿಗರೆಟ್ ವಾಪಸ್ಸಿಟ್ಟು ವಿರಾಜ್ನನ್ನು ತಮ್ಮ ಜೊತೆ ಕಾನ್ಫರೆನ್ಸ್ ರೂಮ್ ಒಳಗೆ ಕರ್ಕೊಂಡು ಹೋದ್ರು.
ಈ ನಾಲಾಯಕ್ ಬೇಕೂಫ ಇನ್ನೂ ಇಲ್ಲ ಇದಾನ.
ನಿನ್ನ ಮಾತಿನ ಮೇಲೆ ಹಿಡ್ತಾ ಇರ್ಲಿ.
ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.